ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಕೌಸಲ್ಯಾದೇವಿಯು ದಶರಥರಾಯನನ್ನು ಸಂತವಿಟ್ಟದ್ದು ಎಂಬ ಅರವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಮೊದಲೇನೋ ಕೌಸಲ್ಯಾದೇವಿಯು ದಶರಥನು ತೆಗೆದುಕೊಂಡ ನಿರ್ಣಯದಿಂದಾಗಿ ಶ್ರೀರಾಮನು ಎಂದೆಂದಿಗೂ ಕಾಡಿನಿಂದ ಹಿಂದಿರುಗಿ ಬರುವುದಿಲ್ಲ ಹಾಗೂ ಭರತನು ಅನುಭವಿಸಿದ ರಾಜ್ಯವನ್ನು ಸಿಂಹ ಸದೃಶನಾದ ಶ್ರೀರಾಮನು ಪುನಃ ಹೇಗೆ ಪಡೆದುಕೊಳ್ಳುತ್ತಾನೆ, ಆತ ಆ ಅಯೋಧ್ಯೆಗೆ ಎಂದಿಗೂ ಹಿಂದಿರುಗಿ ಬರುವುದಿಲ್ಲವೆಂದು ಹೇಳುತ್ತಾಳೆ. ಆಕೆಯ ಮಾತನ್ನು ಕೇಳಿ ದಶರಥನು ತಾನು ಮಾಡಿದ ಕಾರ್ಯದ ಘನತೆಯನ್ನು, ತಾನು ಮಾಡಿದ ಕಾರ್ಯದ ಅಂತಿಮ ಪರಿಣಾಮವನ್ನು ಅರಿತವನಾಗಿ ತೀವ್ರ ದುಃಖಕ್ಕೆ ಈಡಾದಾಗ ಕೌಸಲ್ಯೆಯು ಪುನಃ ಆತನನ್ನು ಸಮಾಧಾನಪಡಿಸಲು ತೊಡಗುತ್ತಾಳೆ. ಈ ಪ್ರಕಾರವಾಗಿ ಪುತ್ರಶೋಕದಿಂದ ಕೌಸಲ್ಯಾದೇವಿಯು ನುಡಿಯಲು ದಶರಥ ರಾಯನು ದುಃಖಾತಿಶಯದಿಂದ ಮೂರ್ಛಿತನಾಗಿ ಬಹಳ ಹೊತ್ತಿನ ಮೇಲೆ ಮೂರ್ಛೆ ತಿಳಿದೆದ್ದು ನಿಟ್ಟುಸಿರು ಬಿಡುತ್ತಾ ಸಂಕಟ ಪಡುತ್ತಿದ್ದನು. ಪೂರ್ವದಲ್ಲಿ ತಾನು ಬೇಟೆಗೆ ಹೋದಾಗ ಶಬ್ದವೇಧಿ ಎಂಬ ಬಾಣದಿಂದ ಒಬ್ಬ ಮುನಿಪುತ್ರನನ್ನು ಕೊಂದು ಆ ಮುನಿಗೆ ದುಃಖ ಉಂಟು ಮಾಡಿದ್ದು ದಶರಥನ ಸ್ಮರಣೆಗೆ ಬಂದಿತು. ಆತನು ದುಃಖದಿಂದ ಕೌಸಲ್ಯಾದೇವಿಯನ್ನು ಕುರಿತು, ಕೌಸಲ್ಯೆ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನೀನು ದಯೆಯುಳ್ಳವಳು, ಯಾವಾಗಲೂ ಪರರಿಗೆ ಹಿತವನ್ನು ಚಿಂತಿಸುವವಳು. ಒಂದು ಬಾರಿಯಾದರೂ ಅನ್ಯಾಗಿ ಅನೃತವನ್ನು ಅಂದರೆ ಸುಳ್ಳನ್ನು ನುಡಿದವಳಲ್ಲ. ಲೋಕದಲ್ಲಿ ಧರ್ಮವನ್ನು ಕೈಗೊಂಡು ನಡೆಯುವ ಪತಿವ್ರತ ಸ್ತ್ರೀಯರಿಗೆ ಪತಿಯು ಗುಣವಂತನಾಗಲಿ ಗುಣಹೀನನಾಗಲಿ ಪ್ರತ್ಯಕ್ಷ ದೇವತಾ ಸ್ವರೂಪನು. ನೀನು ಯಾವಾಗಲೂ ಧರ್ಮಬುದ್ಧಿಯುಳ್ಳವಳು. ನೀನು ಪುತ್ರಶೋಕದಿಂದ ಮನಸ್ಸು ನೊಂದವಳಾದರೂ ನನ್ನನ್ನು ನಿಷ್ಠುರ ವಚನಗಳಿಂದ ನೋಯಿಸಬೇಡ ಎಂದು ಅತ್ಯಂತ ದೈನ್ಯದಿಂದ ನುಡಿದನು. ಆ ಮಾತನ್ನು ಕೇಳಿ ಕೌಸಲ್ಯಾದೇವಿಯು ಮಳೆ ಹುಯ್ಯುವ ಸಮಯದಲ್ಲಿ ಮೇಲು ಮಚ್ಚಿನ ಜಲಧಾರೆಗಳು ನೀರು ಸುರಿಯುವಂತೆ ಗಳಗಳನೆ ಕಣ್ಣುಗಳಿಂದ ಜಲಬಿಂದುಗಳನ್ನು ಸುರಿಸಿದಳು. ತನ್ನ ತಲೆಯ ಮೇಲೆ ಕೈಜೋಡಿಸಿಕೊಂಡು ಸಂಭ್ರಮದಿಂದ ಬಿಕ್ಕುತ್ತ, ಮಹಾರಾಜ, ನಿನಗೆ ಸಾಷ್ಟಾಂಗವೆರಗಿ ಬೇಡಿಕೊಳ್ಳುತ್ತೇನೆ. ನೀನು ಇಂತಹ ಮಾತನ್ನಾಡಬಹುದೇ? ಲೋಕದಲ್ಲಿ ಪುರುಷರು ಸ್ತ್ರೀಯರಿಗೆ ಇಷ್ಟು ದೈನ್ಯವನ್ನು ತೋರಿಸುವುದನ್ನು ಎಲ್ಲಿಯೂ ಕಾಣೆನು. ಈ ರೀತಿಯಲ್ಲಿ ಪತಿಯಿಂದ ಕೈ ಮುಗಿಸಿಕೊಳ್ಳುವ ಸ್ತ್ರೀಯು ಇಹಲೋಕದಲ್ಲಿ ಅಪಕೀರ್ತಿಯನ್ನು ಪಡೆದು ಪರಲೋಕದಲ್ಲಿ ನರಕವನ್ನೇ ಹೊಂದುವಳು. ಪುತ್ರ ಶೋಕದಿಂದ ಅಜ್ಞಾನಿಯಾಗಿ ನಾನೇನು ನುಡಿದೆನೋ ಅದನ್ನು ನೀನು ಕ್ಷಮಿಸು. ಲೋಕದಲ್ಲಿ ಶೋಕವು ಧೈರ್ಯವನ್ನು ಕೆಡಿಸುವುದು, ಶೋಕವೇ ಶಾಸ್ತ್ರಜ್ಞಾನವನ್ನು ಕೆಡಿಸುವುದು, ಶೋಕವೇ ಧರ್ಮವನ್ನು ಕೆಡಿಸುವುದು. ಆದ್ದರಿಂದ ಶೋಕಕ್ಕೆ ಸಮಾನವಾದ ಶತ್ರುವಿಲ್ಲ.
ಆಯುಧದ ಪೆಟ್ಟನ್ನಾದರೂ ಸಹಿಸಬಹುದು, ಶೋಕವು ಅಲ್ಪವಾದುದಾದರೂ ಸಹಿಸಲು ಶಕ್ಯವಲ್ಲ. ಶ್ರೀರಾಮನು ಕಾಡಿಗೆ ಹೋಗಿ ಇಂದಿಗೆ ಐದು ದಿವಸಗಳಾದವು. ಈ ಐದು ದಿವಸಗಳು ಶೋಕಾಗ್ನಿಗಿಂತ ಚಿಂತಿಸುವ ನನಗೆ ಐದು ವರುಷಗಳಾಗಿ ತೋರಿದವು. ಶೋಕಾಗ್ನಿಯು ಅಂತರಂಗದಲ್ಲಿ ನದಿಗಳು ಪ್ರವಾಹದಿಂದ ಸಮುದ್ರವು ಹೆಚ್ಚುವಂತೆ ಎಂದು ಹೆಚ್ಚುವಂತೆ ಹೆಚ್ಚುತ್ತಿವೆ ಎಂದು ಕೌಸಲ್ಯೆಯು ಹಂಬಲಿಸುತ್ತಿದ್ದಳು. ಅಷ್ಟರಲ್ಲಿ ಸೂರ್ಯನು ಮುಳುಗಿದನು. ರಾತ್ರಿಯಾಯಿತು. ದಶರಥನು ದುಃಖಿಸುತ್ತಲೇ ನಿದ್ರೆಗೆ ಅಧೀನನಾದನು. ನಮಸ್ತೆ ಶಾರದೇ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.